ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ, ಹೊಸ ನೆಂಟರು. ಹಚ್ಚಿಲ್ಲ ಅಂದ್ರೆ ಕೈಯೆಲ್ಲ ಖಾಲಿ ಖಾಲಿ ಅನ್ಸುತ್ತೆ. ಟ್ರಾಫಿಕ್ ಆಗಿಬಿಟ್ಟಿತ್ತು, ಸೊ ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋಗ್ಬಿಟ್ಟು. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಇವತ್ತು ನಾವು ರೆಡಿ ಆಗಿದ್ದೀವಿ, ಆಲ್ರೆಡಿ ಹೊರಟಿದ್ದೀವಿ. ನೋಡಿ, ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ, ಹೊಸ ನೆಂಟರು. ಗುಂಡು ನಮ್ಮ ಚಿಕ್ಕಮ್ಮ ಮಗ ನೆನ್ನೆ ಬಂದ, ಖುಷಿ ಖುಷಿ ಆಗ್ಬಿಟ್ಟು ಫುಲ್ಲು. ನೋಡೋದು ನೋಡಿ ಹೇಗೆ ನೋಡ್ತೇನೆ. ಇಲ್ಲೇ ಇದ್ದರೆ ಇಲ್ಲೇ ಇರ್ಬೇಕು. ಆಮೇಲೆ ಚೌಟ ಅಂತ ಹೊರಟಿದ್ದೀನಿ. ವಾಚ್ ಕೊಡೋದು ಮರ್ತೋಗ್ಬಿಟ್ಟೆ. ಈ ವಾಚ್ ಎತ್ಕೊಂಡು ಹೋಗ್ಬಿಡೋಣ. ವಾಚ್ ಇಲ್ಲ ಅಂದರೆ ಕೈಯೆಲ್ಲ ಖಾಲಿ ಖಾಲಿ ಅನ್ಸುತ್ತೆ. ವಾಚ್ ಸಿಕ್ಕಿಲ್ಲ ಗುರು, ಎಲ್ಲಿಕ್ಕಿದೀವೋ ಏನೋ ಗೊತ್ತಿಲ್ಲ. ಒಮ್ಮೆ ಎಲ್ಲ ಎತ್ತಿಕ್ಕಿರ್ಬೇಕೇನೋ. ಅದಕ್ಕೆ ಅಲ್ಲಿ ಬಂದೆ, ಸಿಕ್ಕಿದ್ರೆ ಎತ್ತಿಕ್ಕಾರಿ, ಸಾಯಂಕಾಲ ಬಂದು ತಗೋಣ ಅಂತ. ವಾಚ್ ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಕೈಯಲ್ಲಿ, ವಾಚ್ ಇಲ್ಲ ಅಂದರೆ ಬೇಜಾರು. ಟೈಮ್ ಏನಾದರೂ ನೋಡ್ಬೇಕಂದ್ರೆ ಫೋನ್ ಹತ್ರ ತಯಾರಿರ್ಬೇಕು. ವಾಚ್ ಇದ್ದರೆ ವಾಚ್ ಎಲ್ಲ ನೋಡ್ಬೋದಲ್ಲ. ವಾಚ್ ಇರಬೇಕು ಅನ್ನೋದು. ಸ್ಕೂಲ್ಗೆ ಹೋಗೋರು ಪೆಟ್ರೋಲ್ ಪಾಸ್ ಇರಬೇಕಾಗಿತ್ತು. ಕಾಲೇಜ್ಗೆ ಹೋಗ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಡೈಲಿ ಲೊಕೇಶನ್ ಕಳ್ಸ್ಕೊತಾ ಇದ್ರೆ ಸಾಲ್ದಾಯ್ತು, ಬಸ್ ಬರ್ತಾಯಿತ್ತು. ಬನ್ನಿ ಬೇಗ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಡೋಣ. ಇವತ್ತು ಅಂತೂ ಇಂತೂ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದೀವಿ. ಬೆಳಗ್ಗೆ ವೀಡಿಯೋ ಮಾಡಿದ್ದು, ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಬಂದು ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು, ಸೊ ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋಗ್ಬಿಟ್ಟು ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ ತಿರ್ಗಾ. ನಾನೀಗ ಆಲ್ರೆಡಿ ಕಾಲೇಜ್ ಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಹತ್ರ ಬಂದಿದ್ದೀನಿ. ಸ್ವಲ್ಪ ದೂರ ಬಸ್ ಸ್ಟ್ಯಾಂಡು ಬಂತು. ಬಸ್ಗೋಸ್ಕರ ಕಾಯ್ಕೊಂಡು ಬಸ್ ಹತ್ಕೊಂಡು ಹೋಗೋದೇ ಇವಾಗ ಮನೆಗೆ. ಬನ್ನಿ ಹೋಗೋಣ. ಇಂತ ಬಂದು ಇಲ್ಲಿ ಗಾಡಿ ಎತ್ತಣ ಅಂತ ಬಂದೆ. ಇವತ್ತು ನೋಡಿ, ಇವತ್ತು ಎತ್ತಿದ್ದೀನಿ. ಏನಾದರೂ ಹತ್ತಿರುತ್ತಪ್ಪ ಗಾಡಿ ಮೇಲ್ಗಡೆ ಬಾಗ್ಲು. ಬನ್ನಿ ಹೋಗೋಣ, ಚಿರುನ್ ಡ್ರಾಪ್ ಮಾಡಿಬಿಟ್ಟು ಮನೆಗೆ ಹೋಗೋಣ ನಾವು. ಸೊ ಇವತ್ತು ಮನೆಗೆ ಬಂದಾಯಿತು. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೇಳಿ ಬಂದೆ. ಹಂಗೆ ಮೇಲ್ಗಡೆ ಬಂದೆ. ಮಸ್ತಾಗಿದೆ ಅಲ್ಲ ಇದು ಮಾತ್ರ.
ಇವು ನೋಡಿ, ಮನೆ ಮೇಲ್ಗಡೆ ಇದ್ದರೆ ಈ ಥರ. ಇನ್ನು ಆ ಬಿಲ್ಡಿಂಗ್ಗಳೆಲ್ಲ ಇದ್ಬಿಟ್ರೆ, ದೂರದ ಬಿಲ್ಡಿಂಗು ಇನ್ನೂ ಮಸ್ತಾಗಿ ಬರುತ್ತೆ. ಸೊ ಇವತ್ತಿನ ಡೇ ಹಂಗೋ ಹಿಂಗೋ ಕಂಪ್ಲೀಟ್ ಆಯಿತು. ಏನು ಅಷ್ಟೊಂದೇನು ಎಂಟರ್ಟೈನ್ಮೆಂಟ್ ಇಲ್ಲ ಗುರು. ಹೋದ್ರಿ, ಬರೆದ್ರಿ, ಬಂದ್ರಿ, ಇದೇ ಆಗೋಯ್ತು ಇವತ್ತು. ಆಮೇಲೆ ಗುಂಡು ಮಲ್ಕೊಂಡ್ಬಿಟ್ಟಿದ್ದಾನೆ. ಎದ್ದಿದ್ರೆ ಅವನು ತೋರಿಸ್ತಾ ಇದ್ದೆ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ನು ಎದ್ದಿದ್ರೆ ಅವನ ಜೊತೆ ಒಂದು ವಿಡಿಯೋ ಮಾಡೋಣ. ಓಕೆ ಫ್ರೆಂಡ್ಸ್, ಯಾರಾದರೂ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. So thank you so much for watching. ಯಾರ್ಯಾರು ನೋಡ್ತೀರೋ ಅವ್ರಿಗೆಲ್ಲ ಕೆಲವು ಇಷ್ಟೇ, ಸ್ಕಿಪ್ ಮಾತ್ರ ಮಾಡೋಕೆ ಹೋಗಬೇಡಿ ಯಾವತ್ತೂ ಇದ್ರು ಸರಿ. ನೋಡಿ, ಅಟ್ಲೀಸ್ಟ್ ರನ್ನಿಂಗ್ ಎಲ್ಲಾದರೂ ಬಿಟ್ಬಿಡಿ, ಓಕೆನಾ? ಮತ್ತು ಸಿಗೋಣ ನಾಳೆ. ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿ ರೆಸ್ಟ್ ಮಾಡಿ.